ಆದರೆ ಅದು ನಾಮಕಾವಸ್ಥೆ ಆಗಿದೆ. ಅದರ ಬಗ್ಗೆ ನಮಗೆ ತೀವ್ರತರವಾದ ಬೇಸರ ಇದೆ. ಬನವಾಸಿ ಪ್ರಾಧಿಕಾರಕ್ಕೆ ಹೆಚ್ಚಿನ ಹಣ ಬಿಡುಗಡೆ ಆಗುತ್ತೆ, ಅದೊಂದು ಸುಂದರ ಗ್ರಾಮ ಆಗುತ್ತೆ ಅಂತಕ್ಕಂಥ ಕನಸನ್ನು ಕಂಡವರು ನಾವು. ಆದರೆ ಇವತ್ತು ರಸ್ತೆಗೆ ಗುಂಡಿ ತುಂಬಲಿಕ್ಕೆ ನಮಗೆ ಸಾಧ್ಯ ಆಗ್ತಾ ಇಲ್ಲ. ಇದು ನಾನು ತಮಾಷೆಗೆ ಮಾತನಾಡ್ತಾ ಇಲ್ಲ ಅಥವಾ ಬಹಳ ಅವರಿಗೆ ಟಿಂಗಲ್ ಮಾಡ್ತಾ ಇಲ್ಲ, ಇದು ಬೇಸರದ ಸಂಗತಿ. ಹಾಗಾಗಿ ನಾನು ಈ ವೇದಿಕೆ ಮುಖಾಂತರವಾಗಿ ರಾಜ್ಯ ಸರ್ಕಾರಕ್ಕೆ ಮಾಡ್ತಕ್ಕಂಥ ಆಗ್ರಹ, ಬನವಾಸಿ ಪ್ರಾಧಿಕಾರಕ್ಕೆ ನೂರಾರು ಕೋಟಿ ಹಣವನ್ನು ಬಿಡುಗಡೆ ಮಾಡಿ ಅದರ ಅಭಿವೃದ್ಧಿಯನ್ನು ಮಾಡಿ, ಜೊತೆಗೆ ಭುವನಗಿರಿ ಪ್ರಾಧಿಕಾರವನ್ನು ಮಾಡಲೇಬೇಕು ಅಂತಕ್ಕಂಥ ನಿಮ್ಮ ಕಾರ್ಯಕ್ರಮದಲ್ಲಿ ಬನವಾಸಿ ತಾಲೂಕು ಆಗಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನ ದಯಮಾಡಿ ನೀವು ಮಾಡಬೇಕು, ಠರಾವನ್ನು ಸ್ವೀಕಾರ ಮಾಡಬೇಕು ಅಂತಕ್ಕಂಥ ಒಂದು ಕೂಗನ್ನ, ಒಂದು ಆಗ್ರಹವನ್ನ ವೇದಿಕೆ ಮುಖಾಂತರ ಮಾಡ್ತಾ ಇದ್ದೇನೆ. ದಯಮಾಡಿ ನಮ್ಮ ಕೊಳಗಿ ಸಾಹೇಬ್ರ ಮುಖಾಂತರವಾಗಿ ಅವರಿಗೆ ಅದು ತಲುಪಬೇಕು, ಆ ಕೆಲಸ ಆಗಬೇಕು ಅಂತಕ್ಕಂಥ ವಿಚಾರವನ್ನ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಮತ್ತು.
ಕೆಲವರು ಬರ್ತಿರ್ಲಿಲ್ಲ, ಯಾಕಂದ್ರೆ ಅವ್ರು ಇಂಗ್ಲೀಷ್ನಲ್ಲಿ ಓದಿರೋರು, ಇಂಗ್ಲೀಷ್ನಲ್ಲಿ L L M, P H D ಎಲ್ಲ ಮಾಡಿರೋರು, ಅವ್ರು ಮಾಡೋಕೆ ಆಗ್ತಿರ್ಲಿಲ್ಲ ಅವ್ರಿಗೆ. ನಾನು ಬಿಡ್ತಿರ್ಲಿಲ್ಲ, ಯಾಕೆಂದ್ರೆ ನಾನು ಹಳ್ಳಿಗಾಡಿಂದ ಬಂದವಳು, ಜೊತೆಗೆ ಕನ್ನಡ ಅಭಿಮಾನ ಬೇರೆ. ನಾನು ಇಂಗ್ಲೀಷಲ್ಲಿ ಪಾಠ ಕೇಳೋಕೆ ಇಷ್ಟ ಇಲ್ಲ, ಕನ್ನಡದಲ್ಲಿ ಮಾಡಿ ಅನ್ನೋರು. ಎಲ್ಲ ಸಬ್ಜೆಕ್ಟು ಕನ್ನಡದಲ್ಲಿ ಮಾಡಿ ಅನ್ನುವೆ. ಟ್ಯಾಕ್ಸೇಷನ್ ಕನ್ನಡದಲ್ಲಿ ಮಾಡೋಕ್ಕಾಗುತ್ತಾ, ಕಾನ್ಸ್ಟಿಟ್ಯೂಷನ್ ಮಾಡೋಕ್ಕಾಗುತ್ತಾ? ಬಿಡ್ತಿರ್ಲಿಲ್ಲ. ಏ ನಾನು ಕಲಿಬೇಕು ಅನ್ನೋದೊಂದು ಆಸೆ ಇರೋದು. ಹಾಗಾಗಿ ಆವಾಗಿಂದನೇ ಕನ್ನಡಕ್ಕೆ ನಾನು ಆದ್ಯತೆಯನ್ನು ಕೊಟ್ಕೊಂಡು ಅಭಿಮಾನಿಯಾಗಿ ಬಂದೆ. ಆ, ಜೊತೆಗೆ ಕನ್ನಡದಲ್ಲಿ ಹತ್ತು ವರ್ಷ ಈ ಲಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಪಾಠ ಮಾಡೋದಕ್ಕೆ ಹೋಗುವೆ. ಗೋವಾವರೆಗೂ ಹೋಗಿದ್ದೇನೆ, ಕಾರವಾರದ ತನಕ ಹೋಗಿದ್ದೇನೆ. ಕರ್ನಾಟಕದ ಮೂಲೆ ಮೂಲೆಗೂ ಕೂಡ ನಾನು ಹೋಗಿ ಫ್ರೀಯಾಗಿ, ನಾನು ಉಚಿತವಾಗಿ ಲಾನ ನಾನು ಪಾಠ ಮಾಡಿ ಬರ್ತಿದ್ದೆ. ಮಹಿಳೆ ಮತ್ತು ಕಾನೂನು ಅನ್ನೋದು ಅನ್ನೋ ಸಬ್ಜೆಕ್ಟು ಮತ್ತು ಕಾನ್ಸ್ಟಿಟ್ಯೂಷನ್, ಇವೆರಡು ನನ್ನ ಫೇವ್ರೆಟ್ ಸಬ್ಜೆಕ್ಟ್. ಇವುಗಳ ಮೇಲೆ ಮಹಿಳೆಯರಿಗೆ ಅರಿವು ಕಾರ್ಯಕ್ರಮವನ್ನು ಮೂಡಿಸ್ಬೇಕಲ್ಲ ಅಂತ ಹೇಳಿ ಕನ್ನಡದಲ್ಲಿ ಪಾಠ ಮಾಡೋಕ್ಕೆ ನಾನು ಹೋಗಿ ಬರುವೆ ಹತ್ತು ವರ್ಷ. ನಮ್ಮ ಡಿಪಾರ್ಟ್ಮೆಂಟ್ ಇವಾಗ ಏನಿದ್ದೀನಿ ನಾನು, ಗ್ರಾಹಕ ಸಂರಕ್ಷಣಾ ಕಾನೂನು, ಈ ಗ್ರಾಹಕ ವ್ಯಾಜ್ಯಗಳ ಆಯೋಗ ಏನು ಬಂತು, ಇದಕ್ಕೆ ಜಾಬಿಗೆ ಬಂದ ಬಂದೆ ನಾನು ಎರಡು ಸಾವಿರದ ನಾಲ್ಕರಲ್ಲಿ. ಬಂದಾಗ ಈ ಕನ್ನಡ ಸೇವೆ ಇದನ್ನೆಲ್ಲ ಹೇಗೆ ನಿಲ್ಲಿಸೋದು, ಅದು ನಿಲ್ಸೋಕೆ ಆಗೋದೇ ಇಲ್ವಲ್ಲ, ಅಭ್ಯಾಸ ಆಗೋಗಿದೆಯಲ್ಲ. ಸರಿ ಅಂತ ಅಂದ್ಬಿಟ್ಟು ಜಾಬಿಗೆ ಬಂದೆ. ಚಾಮರಾಜನಗರದಲ್ಲಿ ಫಸ್ಟ್ ಅಪಾಯಿಂಟ್ ಆಯಿತು ನನಗೆ. ಹತ್ತು ವರ್ಷ ಅಲ್ಲೇ ಡ್ಯೂಟಿ ಮಾಡಿದ್ದೀನಿ. ಅಲ್ಲೂ ಕೂಡ ನಾನು ಅನೂರು ತನಕ ಹೋಗಿದ್ದೀನಿ. ಅನೂರು, ಗುಂಡ್ಲುಪೇಟೆ ಮತ್ತು ಅಲ್ಲಿ ಸುತ್ತಮುತ್ತ ಗ್ರಾಮಗಳಿಗೆ ಈ ಇದನ್ನು ಸೇರಿಸ್ಕೊಂಡು ಗ್ರಾಹಕ ಅರಿವು ಕತ್ತಿಗೂ ನಾನು ಮಡಿಕೇರಿನಲ್ಲಿ ಪ್ರತಿ ಆದೇಶಗಳು ಕೂಡ ಕನ್ನಡದಲ್ಲೇ ಮಾಡ್ತಾ ಇರೋದು ನಾನು. ತಪ್ಪು ತಪ್ಪು.
ಆರ್ಡ್ರುಗಳು ತುಂಬ ಕಷ್ಟದ ಆದೇಶಗಳು ಅವು. ಅವು ಕನ್ನಡದಲ್ಲಿ ಬರೆಯೋಕೆ ಆಗೋದೇ ಇಲ್ಲ, ಇಂಗ್ಲೀಷಲ್ಲೇ ಮಾಡಬೇಕಾದಂಥ ಸಂದರ್ಭ. ಏನು ಮಾಡ್ತೀರಾ? ದೊಡ್ಡ ದೊಡ್ಡ ಕಂಪನಿಗಳು, ಬಾಂಬೆ, ಪ ಪಂಜಾಬು, ಡೆಲ್ಲಿ, ಇವೆಲ್ಲ ಕಂಪನಿಗಳು ಅವರೆಲ್ಲ ಏನು ಹತ್ತತ್ತು ಪೇಜ್, ಇಪ್ಪತ್ತು ಪೇಜ್ ಎಲ್ಲ ಇಂಗ್ಲೀಷಲ್ಲಿ ಬರೆದು ಬರೆದು ಕಳಿಸ್ತಾ ಇರ್ತಾರೆ. ಇಷ್ಟು ದಪ್ಪ ಫೈಲ್ಗಳು ಇರ್ತವೆ. ಆದರೂ ಕೂಡ ಅದನ್ನು ನಾನು ಅದನ್ನು ಕನ್ನಡದಲ್ಲೇ ನಾನು ಆರ್ಡರ್ ಮ ಬರಿಬೇಕು ಅಂತ ಹೇಳಿ ನಾನು ಕನ್ನಡದಲ್ಲೇ ಇವತ್ತಿಗೂ ಕೂಡ ನಾನು ಆದೇಶಗಳು ಮಾಡ್ತಾ ಇದ್ದೇನೆ. ಒಂದು ನಾನು ಇಂಗ್ಲೀಷಲ್ಲಿ ಮಾಡ್ತಾ ಇಲ್ಲ ನಾನು, ಯಾಕೆಂದ್ರೆ ನಾನು ಕುವೆಂಪು ಅಭಿಮಾನಿ. ಕುವೆಂಪು ಅವರು ಒಂದು ಕಡೆ ಹೇಳ್ತಾರೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.